ಸ್ಮಿತಾ ಯಾಕೆ ಕಾಲ್ ಮಾಡ್ತಿದ್ದಾಳಲ್ಲ? ಹಲೋ, ಹೇಳು ಸ್ಮಿತಾ. ಹಾಂ ಸ್ಮಿತಾ, ಸ್ವಲ್ಪ ಬ್ಯುಸಿ ಇದ್ದೆ. ಹೌದಾ, ಚೆನ್ನಾಗಿದೆಯಾ? ಹಾಂ, ನಾನು ತುಂಬ ಚೆನ್ನಾಗಿದ್ದೀನಿ ಸ್ಮಿತಾ. ಹಾಂ, ಫೋಟೋ ಕಳಿಸಿದ್ಯಾ? ಏನು ಫೋಟೋ? ಸರಿ ಆಯಿತು, ನಾನೇ ನೋಡ್ತೀನಿ ಬಿಡು. ಓಕೆ, ಹಾಂ ಸರಿ ಸ್ಮಿತಾ, ಓಕೆ ಬಾಯ್. ಏನು ಫೋಟೋ ಕಳಿಸಿದ್ದೀನಿ ನೋಡು ಅಂದ್ಲಲ್ಲ. ಬಾ, ಆಂಟಿಗಳು ಫಸ್ಟ್ ಅಮ್ಮನಿಗೆ ಹೇಳ್ಬೇಕಿದ್ರು. ಅಮ್ಮ. ಹಾಂ, ಇಲ್ಲೇ ಇದ್ದೀನಿ, ಹೇಳು. ಅಮ್ಮ, ಇಲ್ಲಿದೆಯಾ ನೀನು? ಹ್ಞೂ. ನಾನು ನಿನ್ಗೇನೋ ಒಂದು ಹೇಳ್ಬೇಕು, ಹೇಳ. ಅಮ್ಮ, ಪ್ರಾಮಿಸ್ ಮಾಡು, ನೀನು ಯಾರಿಗೂ ಹೇಳಲ್ಲ ಅಂತ ಪ್ರಾಮಿಸ್ ಮಾಡಿದ್ರೆ ನಾನು ಹೇಳ್ತೀನಿ, ಆಯಿತಾ? ಅಯ್ಯೋ, ಪ್ರಾಮಿಸ್ ಎಲ್ಲ ಏನು ಬೇಡ, ಹೇಳು, ಯಾರಿಗೂ ಹೇಳಲ್ಲ. ನೀನು ಪ್ರಾಮಿಸ್ ಮಾಡು ಫಸ್ಟು. ಇಲ್ಲ, ನೀನು ಪ್ರಾಮಿಸ್ ಮಾಡು, ನಿನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ತೀಯ, ಅದಕ್ಕೆ ಪ್ರಾಮಿಸ್ ಮಾಡು, ಹೇಳಲ್ಲ ಅಂತ ಪ್ರಾಮಿಸ್ ಮಾಡು. ಹ್ಮ್, ಸರಿ ಪ್ರಾಮಿಸು. ಹೇಳಮ್ಮ ತಾಯಿ, ಹೇಳು. ಏನು ಗೊತ್ತಮ್ಮ, ಮೇಲ್ಗಡೆ ಮನೆ. ಹ್ಞೂ, ಮೇಲ್ಗಡೆ ಮನೆ ಆಂಟಿ. ಆಂಟಿ ಮಗಳು ಯಾವುದೋ ಹುಡುಗರು ಲವ್ ಮಾಡ್ತಿದ್ದಾಳಮ್ಮ. ನನ್ನ ಫ್ರೆಂಡ್ ಸ್ಮಿತಾ ಇವಾಗ ಫೋನ್. ಹೌದಾ? ಹೌದೇನೆ ಮಾರೈತಿ? ಹ್ಞೂ ಅಮ್ಮ, ಸರಿ ಅಮ್ಮ, ಫೋಟೋ ಕಳಿಸ್ತೀನಿ ನೋಡು, ಆಯಿತಾ? ಯಾರಿಗೂ ಹೇಳಬೇಡ, ಆಯ್ತಮ್ಮ? ಯಾರಿಗೂ ಹೇಳೋದಿಲ್ಲ ಬಿಡು ನಾನು. ಸರಿ ಅಮ್ಮ, ಆಯಿತು, ಬಾಯ್. ನಾನು ಶಾಪಿಂಗ್ ಹೋಗ್ಬೇಕು, ಔಟ್ ಸೈಡ್ ಹೋಗ್ತೀನಿ, ಆಯಿತಾ? ಬಾಯ್. ಹಾಂ ಹಾಂ ಸರಿ, ಶಾಪಿಂಗಾ? ಸರಿ ಆಯಿತು, ಹೋಗ್ಬಾ. ಹ್ಞೂ. ಅಲ್ಲ ಯಪ್ಪ, ನನ್ನ ಮಗಳು ಹೋದ್ಲು. ಪ್ರಾಮಿಸ್ ತೊಗೊಂಡಿದ್ದಾಳೆ ಯಾರಿಗೂ ಹೇಳಬೇಡ ಅಂತನ. ಆದರೂ ನನ್ನ ಫ್ರೆಂಡಿಗೆ ಹೇಳಿ. ಹಲೋ ರೀ, ನಿಮ್ಗೊಂದು ಸರ್ಪ್ರೈಸ್ ಆಗಿರೋ ಒಂದು ವಿಷಯ ಹೇಳೋಣ ಅಂತ ಕಾಲ್ ಮಾಡಿದೆ ರೀ. ಬ್ರೇಕಿಂಗ್ ನ್ಯೂಸ್ ನಿಮಗೆ. ಆ ರೀ, ನಿಮ್ಮ ಪಕ್ಕದ ಮನೆ ಬಿಂಡಾನ್ಗೀತೆ ಇದ್ದಾಳಲ್ಲ ರೀ, ಅವ್ಳ ಮಗಳು ಯಾರ ಜೊತೆನೋ ಸುತ್ತಾಡ್ತಾ ಇದ್ದಾಳೆ ಕಣ್ರೀ. ಹಾಂ ಹೌದು ರೀ, ನನ್ನ ಮಗಳು ಇವಾಗಿನೂ ಹೇಳಿ ಫೋಟೋ ಸಮೇತ ಕಳಿಸ್ಕೊಟ್ಬಿಟ್ಟಿದ್ದಾಳೆ. ಹೌದಾ? ವಾಟ್ಸಪ್ ಗ್ರೂಪ್ಗೆ ಹಾಕ್ತೀನಿ ನೋಡಿ, ಆಯಿತಾ? ಹಾಂ ರೀ, ಯಾರಿಗೂ ಹೇಳಬೇಡ್ರಿ, ನನ್ನ ಮಗಳು ಪ್ರಾಮಿಸ್ ತೊಗೊಂಡ್ಬಿಟ್ಟಿದ್ದಾಳೆ. ಹಾಂ ರೀ, ನನ್ನ ಮನಸ್ಸು ತಡಿಲಿಲ್ಲ, ಅದಕ್ಕೆ ನಿಮಗೆ ಮಾತ್ರ ಹೇಳೋಣ ಅಂತ ಕಾಲ್ ಮಾಡಿದೆ. ಹಾಂ, ಗ್ರೂಪಲ್ಲಿ ಹಾಕ್ತೀನಿ, ನೀನು ಮತ್ತು ಸರೋಜ ಇಬ್ಬರು ನೋಡಿ, ಆಯಿತಾ? ಯಾರಿಗೂ ಹೇಳಬೇಡಿ. ಮುಂದೆ ಯಾವತ್ತಾದರೂ ನಮ್ಮ ಜೊತೆ ಜಗಳಕ್ಕೆ ಬರ್ತಾಳಲ್ಲ, ಆವಾಗಿದೆ ಅವಳಿಗೆ ಮಾರಿ ಹಬ್ಬ. ಹಾಂ ರೀ, ಸರಿ ರೀ, ಆಯಿತು ರೀ. ಹಾಂ, ಫೋಟೋ ಕಳಿಸ್ತೀನಿ ನೋಡಿ ಇವಾಗಲೇ. ಹಾಂ ಸರಿ ರೀ, ಬಾಯ್ ರೀ. ಹಾಂ, ಇವಾಗ ಸಮಾಧಾನ ಆಯಿತು ನನಗೆ.